ನಮಸ್ಕಾರ. ಹೈದರಾಬಾದ್ ತಂಡದ ಸತತ ಎರಡು ಸೋಲುಗಳಿಂದ ಕಂಗೆಟ್ಟ Kavya Maran ಡ್ರೆಸ್ಸಿಂಗ್ ರೂಮ್ನಲ್ಲಿ ಆಟಗಾರರನ್ನ ತರಾಟೆಗೆ ತೆಗೆದುಕೊಂಡರು ಮಾಲೀಕಿ, ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ವಿಶಾಖಪಟ್ಟಣಂನಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹತ್ತನೇ ಪಂದ್ಯದಲ್ಲಿ ಹೈದರಾಬಾದ್ ತಂಡ ಡೆಲ್ಲಿ ವಿರುದ್ಧ ಏಳು ವಿಕೆಟ್ಗಳಿಂದ ಮುಗ್ಗರಿಸಿದೆ ಸ್ನೇಹಿತರೆ. ಇದರೊಂದಿಗೆ ಸತತ ಎರಡು ಪಂದ್ಯಗಳನ್ನ ಹೈದರಾಬಾದ್ ತಂಡ ಸೋತಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಎಸ್ಆರ್ಎಸ್ ತಂಡ ಅತ್ಯಂತ ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನ ಪ್ರದರ್ಶಿಸಿತು. ತೀನ್ಸೋಕೆ ಪಾರ್ ಎನ್ನುತ್ತಿದ್ದ ಹೈದರಾಬಾದ್ನ ಬ್ಯಾಟ್ಸ್ಮನ್ಗಳು ಇಂದಿನ ಪಂದ್ಯದಲ್ಲಿ ನೂರ ಐವತ್ತು ರನ್ ಬಾರಿಸಲು ಕೂಡ ಕಷ್ಟಪಡಬೇಕಾಯಿತು ಸ್ನೇಹಿತರೆ. ಆದಾಗ್ಯೂ ಇಂಪ್ರೆಸಿವ್ ಆಟವನ್ನ ಕಟ್ಟಿದ ಯುವ ಆಟಗಾರ ಅನಿಕೇತ್ ವರ್ಮಾ ಎಪ್ಪತ್ನಾಲ್ಕು ರನ್ ಸಿಡಿಸಿ ಹೈದರಾಬಾದ್ ತಂಡದ ಮಾನವನ್ನ ಕಾಪಾಡಿದರು. ಅಂತಿಮವಾಗಿ ಎಸ್ಆರ್ಎಸ್ ತಂಡ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಕೇವಲ ನೂರ ಅರವತ್ಮೂರು ರನ್ ಬಾರಿಸಿ ಆಲ್ಔಟ್ ಆಯಿತು ಸ್ನೇಹಿತರೆ, ಅದು ಕೂಡ ಡೆಲ್ಲಿ ವಿರುದ್ಧ. ತಂಡದ ಪರ ಅನಿಕೇತ್ ವರ್ಮಾ ಎಪ್ಪತ್ನಾಲ್ಕು ರನ್ ಹಾಗೂ ಆನ್ರಿಚ್ ಕ್ಲಾಸೆನ್ ಮೂವತ್ತೆರಡು ರನ್ ಸಿಡಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರು. ಅತ್ತ ಡೆಲ್ಲಿ ತಂಡದ ಪರ Mitchell Starc ಘಾತಕ ವೇಗದ ದಾಳಿಯನ್ನು ಸಂಘಟಿಸಿ ಐದು ವಿಕೆಟ್ ಕಬಳಿಸಿದರು. ಪಂದ್ಯ ಗೆಲ್ಲಲು ನೂರ ಅರವತ್ನಾಲ್ಕು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಡೆಲ್ಲಿ ತಂಡಕ್ಕೆ Faf du plessis ಹಾಗೂ ಫ್ರೆಸರ್ ಮೆಕ್ಗರ್ಗ್ ರವರು ಸ್ಫೋಟಕ ಆರಂಭವನ್ನ ತಂದುಕೊಡುತ್ತಾರೆ. ಪವರ್ ಪ್ಲೇನಲ್ಲಿ ಐವತ್ತು ರನ್ ಬಾರಿಸಿ ವಿಕೆಟ್ ನಷ್ಟವಿಲ್ಲದೆ ಹೈದರಾಬಾದ್ ತಂಡದ ಬೌಲಿಂಗ್ ಅಟ್ಯಾಕ್ ಅನ್ನ ಅಕ್ಷರಶಃ ಚೆಂಡಾಡಿದರು ಸ್ನೇಹಿತರೆ. ಅಂತಿಮ ಹಂತದಲ್ಲಿ ಅಭಿಷೇಕ್ ಪೋರೆಲ್ ಅಜೇಯ ಮೂವತ್ನಾಲ್ಕು ರನ್ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಇದರೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಹದಿನಾರು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ಇನ್ನು ನಾಲ್ಕು ಓವರ್ಗಳು ಬಾಕಿ ಇರುವಂತೆ ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಿತು. ಇದರೊಂದಿಗೆ ಡೆಲ್ಲಿ ತಂಡ ಈ ಪಂದ್ಯದಲ್ಲಿ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಮೇಲಕ್ಕೇರಿದೆ ಸ್ನೇಹಿತರೆ. ಇನ್ನು ಇದೀಗ ಎಸ್ಆರ್ಎಸ್ ತಂಡದ ಈ ಸೋಲಿನ ಬಳಿಕ ಡ್ರೆಸ್ಸಿಂಗ್ ರೂಮ್ಗೆ ತೆರಳಿದ ಮಾಲೀಕಿ Kavya Maran ಆಟಗಾರರ ಜೊತೆ ಚರ್ಚಿಸಿ ವಾಗ್ವಾದಕ್ಕಿಳಿದಿದ್ದಾರೆ ಸ್ನೇಹಿತರೆ. ಸದ್ಯ ಈ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಕೂಡ ಆಗುತ್ತಿವೆ. ಇನ್ನು ಹೈದರಾಬಾದ್ ತಂಡದ ಸತತ ಸೋಲುಗಳ ಕುರಿತು ಮಾತನಾಡಿದ ಮಾಲೀಕಿ Kavya Maran ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ಎಸ್ಆರ್ಎಸ್ ತಂಡಕ್ಕೆ ಏನಾಯಿತೆಂದು ಅರ್ಥವಾಗುತ್ತಿಲ್ಲ. ಮೊದಲ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಇನ್ನೂರ ಎಂಬತ್ತಾರು ರನ್ ಕಲೆ ಹಾಕಿತ್ತು. ಆದರೆ ಅದಾದ ಬಳಿಕ ಸತತ ಎರಡು ಸೋಲುಗಳು ನಿಜಕ್ಕೂ ನಿರಾಸೆ ತಂದಿದೆ ಎಂದು Kavya Maran ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮಲ್ಲಿ ಸ್ಫೋಟಕ ಆಟಗಾರರಿದ್ದಾರೆ. Travis Head, Abhishek Sharma, Heinrich Klaasen ಹಾಗೂ ಇಶಾನ್ ಕಿಶನ್ ರಂತ ಅನುಭವಿ ಹಾಗೂ ವಿಸ್ಫೋಟಕ ಆಟಗಾರರಿದ್ದರೂ ಕೂಡ ನಮ್ಮ ತಂಡ ತಂಡವಾಗಿ ಎಡವುತ್ತಿದೆ. ಆದರೆ ಮುಂಬರುವ ಪಂದ್ಯಗಳಲ್ಲಿ ನಾವು ಕಮ್ ಬ್ಯಾಕ್ ಮಾಡಲಿದ್ದೇವೆ ಮತ್ತು ನಾನು ನನ್ನ ತಂಡವನ್ನ ಬ್ಯಾಕ್ ಮಾಡುತ್ತೇನೆ ಎಂದು ಮಾರನ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅನಿಕೇತ್ ವರ್ಮಾ ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನ ಪ್ರದರ್ಶಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ತಿಳಿಸುತ್ತೇನೆ ಮತ್ತು ನಾವು ಮುಂಬರುವ ಪಂದ್ಯಗಳಲ್ಲಿ ಭರ್ಜರಿಯಾಗಿ ಹಾಗೂ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡುತ್ತೇವೆ ಎಂದು Kavya Maran ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.